ಏ ಕಾಮಾಂಧ, ಮತ್ತೆ ಬಂದಿದೆ ಇಲ್ಲಿಗೆ?
ಪವಿತ್ರ, ನೀನು ಪಾತಾಳದಲ್ಲಿ ಅಡಗಿದರು ನಿನ್ನ ಸೌಂದರ್ಯಗೆ ಸೊಬಗಿಗೆ ಗುರಿ ಇಟ್ಟಿರುವೆ ಕಾಮದ ಬಾಣ.
ಹಲೋ ಮಿಸ್ಟರ್, ಅಷ್ಟೊತ್ತಿಗೆ ಸಿದ್ಧವಾಗಿ ನಿಂತಿರುತ್ತೆ ನನ್ನ ರಾಮ ಬಾಣ.
ರಾಮ ಬಾಣ. ಈ ಕಾಮ ಕಿಶೋರನಿಗೆ ಆ ನಿನ್ನ ರಾಮ ಬಾಣ.
ಕಾಮದ ಮದವೇರಿದ ಶ್ವಾನ, ನಿನ್ನ ಕಾಮದಾಸೆ ಮರೆತು ಮೊದಲು ಹೊರಟಾಗೋ ಕಾಮವೇರಿದ ಕೋಣ.
ಮರೆತು ಹೋಗಲು ನನ್ನಿಂದ ಆಗ್ತಾ ಇಲ್ಲ ಪವಿತ್ರ. ಈ ನಿನ್ನ ಸೌಂದರ್ಯ ನನ್ನನ್ನು ಕೈ ಬೀಸಿ ಕರೀತಾ ಇದೆ ಬಾ ಎಂದು.
ಮೊದಲು ದೂರ ಆಗೋ ದುರಾತ್ಮ. ಯಾರು ಇಲ್ಲ ಅಂತ ಈ ಶೀಲವತಿಯ ಮೈ ಮುಟ್ಲಿಕ್ಕೆ ಪ್ರಯತ್ನ ಪಟ್ಟು ಮುಂದೆ ಬಂದಿದ್ದರೆ ಆದರೆ ನನ್ನ ಕಾಲ ಮೆಟ್ಟು ತಗೊಂಡು ಕೆನ್ನೆಗೆ ಸರಿಯಾಗಿ ಬಾರಿಸ್ರಿ ಜೋಕೆ.
ಪವಿತ್ರ, ನೀನು ಕೋಪಿಸಿಕೊಂಡರೆ ನಿನ್ನ ಚೆಲುವು ಇನ್ನೂ ಹೂವಿನಂತೆ ನಗುತ್ತಿದೆ. ನಗುತ್ತಿರುವ ಈ ಹೂವಿನ ಅಂದವನ್ನು ಕಚ್ಚಿ ತಿನ್ನುವನು ಹವಣಿಸುತ್ತಿದೆ ನನ್ನ ಮನ. ನೋಡು ಪವಿತ್ರ, ಹಠ ಒಳ್ಳೆಯದಲ್ಲ. ನಾನು ತುಂಬಾ ಕೆಟ್ಟವನು. ನನ್ನ ಕೆಟ್ಟ ವರ್ತನೆ ತಾಂಡವಾಡುವುದಕ್ಕಿಂತ ಪೂರ್ವ ನೀನಾಗಿ ಬಂದು ನನ್ನನ್ನು ಬಿಗಿದಪ್ಪೋ ಈ ಮನ್ಮಥನನ್ನು.
ಏನಂದಿಯೋ ನಾಚಿಕೆ ಬಿಟ್ಟವನೇ,
ಕಣ್ಣಿಟ್ಟರೆ ಕುಟ್ಟಲು ಬಿಡುವುದಿಲ್ಲ ಈ ಅದ್ದು. ನೋಡು ಪವಿತ್ರ, ಕೊನೆಯದಾಗಿ ಹೇಳುತ್ತಿರುವೆ, ನೀನಾಗಿ ಬಂದು ನನ್ನನ್ನು ಬಿಗಿದಪ್ಪಿದರೆ ಸರಿ, ಇಲ್ಲವಾದರೆ ಒತ್ತಾಯದಿಂದ ಹೊತ್ತುಕೊಂಡು ಮುತ್ತಿಕಬೇಕಾಗುತ್ತದೆ. ಎಚ್ಚರ!
ಮಾನಗೆಟ್ಟವನೇ. ಹೀಗೆ ಸಾಧ್ಯವನ್ನ ಕಾಡಿಸ್ತಾ ಇದ್ರೆ ಈ ಭರತಿ ಶಾಪ ತಪ್ಪಿದ್ದಲ್ಲವೋ ಪಾಪಿ.
ಶಾಪ ಕಾಮ ಪಿತ್ತ ನೆತ್ತಿಗಿರುವ ಈ ಚಕ್ರನಿಗೆ ಶಾಪ. ಬಾ ಪವಿತ್ರ, ಎನ್ನ ಕಾಮನ್ನ
ಏ, ಕಾಮದಾಹ ಹೆಚ್ಚಾಗಿದ್ರೆ ಎಲ್ಲಾದ್ರೂ ಬೀದಿ ಬಸವಿಯರ ಹತ್ರ ಹೋಗೋ, ಬೀದಿ ಬಸವಿ ನನ್ನ ಮಗನೇ.
ಇದುವರೆಗೆ ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದು ನೀನಾಗಿ ಬಂದು ನನ್ನ ತೋಳೆ ತಕ್ಕೆಯಲ್ಲಿ ನಲಿಯಲಿ ಎಂದು. ಹಸಿದ ಹೊಟ್ಟೆಯಿಂದ ತಡೆಯಬಹುದು, ಆದರೆ ಕಾಮದಾಹಿಂದ ತಾಳಲಾಗದು. ಪವಿತ್ರ, ಈ ನಿನ್ನ ಸೊಕ್ಕಿನ ಅಂದವನ್ನು ಈಗಲೇ
ಚಕ್ರ, ಬಡವರ ಹೆಣ್ಣೆಂದರೆ ಮಾರಾಟದ ಹೆಣ್ಣೆಂದು ತಿಳಿದುಕೊಳ್ಳಾಗುತ್ತ ಮಗನೇ.
ಕಮಾನ್ ಡಾಕ್ಟರ್, ಕಮಾನ್. ಇಬ್ಬರು ಸರಿ ಸಮಾನವಾಗಿ ಹಂಚಿಕೊಳ್ಳೋಣ ಈ ರಸ ತುಂಬಿದ.
ಬಾಯ್ ಮುಚ್ಚು ಬದ್ಮಾಶ್. ನನ್ನ ಅತ್ತಿಗೆಯ ಬಗ್ಗೆ ಇನ್ನೊಂದು ಶಬ್ದ ಉಚ್ಚರಿಸಿದರೆ ನಿನ್ನ ಶಿರಚ್ಛೇದನ ಮಾಡಬೇಕಾಗುತ್ತದೆ. Be careful.
ಶಿರಚ್ಛೇದನ? ಸಾವಿರಾರು ಶಿರವನ್ನು ಕಡಿದು ರಕ್ತದ ಕುಳಿ ಆಡಿದ ಈ ಈ ಚಕ್ರನಿಗೆ ಶಿರಚ್ಛೇದನ. ನೋಡು ಪ್ರಶಾಂತ್, ಆವೇಶ ಒಳ್ಳೆಯದಲ್ಲ. ನಿನ್ನತ್ತಿಗೆ ಯೌವನ ಎಂಬ ಸಾಗರದಲ್ಲಿ ಬಯಕೆಗೆ ಆಸೆ ಹೊತ್ತು ಚೆಲ್ಲಿವೆ. ಅವಳ ತೃಪ್ತಿ ವ್ಯರ್ಥಗೊಳಿಸಬೇಡ, ಸುಮ್ಮನೆ ಹೊರಟು ಹೋಗು.
ಅವಳ ಆಸೆ ಆಕಾಂಕ್ಷೆಗಳನ್ನು ಅರ್ಥ ಮಾಡಿಕೊಳ್ಳಲು ನೀನೇನು ಅವಳ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇನು? ಹಾಗಿದ್ದರೆ ತಾಯಿ ಎಂದು ಕಾಲಿಗೆ ಬಿದ್ದು ತಾಯಿ ಮುಂದೆ ಹೊರಟು ಹೋಗು ಮಗನೇ.
ಅರ್ಥವಿಲ್ಲದ ವ್ಯರ್ಥ ಮಾತನಾಡಿ ನನ್ನ ಪಿತ್ತ ನೆಟ್ಟಗೆ ಏರಿಸಬೇಡ. ಇದು ಇದು ಕಲಿಯುಗ, ಇಲ್ಲಿ ನಡೆಯುವುದಿಲ್ಲ ನಿನ್ನ ಪೌರುಷ.
ನಿನ್ನಂತ ಕಾಮುಕ ವ್ಯಾಘ್ರರ ಅಟ್ಟಹಾಸ ಸುಟ್ಟು ಹಾಕುವ ಶೂರ ಈ ರಣಧೀರ.
ನಿನ್ನಂತ ತೀರನ್ನು ಮೆಟ್ಟಿ ಚುಂಬಿಸಿದ ಚಕೋರಾಯಿ ಹಮ್ಮೇರ. ನೋಡು ಪ್ರಶಾಂತ್, ಈ ಚಕ್ರದ ಕೈ ಚಳಕ ನಿನಗೆ ಗೊತ್ತಿಲ್ಲ. ಈ ಈ ದುಷ್ಟನನ್ನು ಎದುರು ಹಾಕಿಕೊಂಡು ಬಲಿಪಶು ಆಗಬೇಡ. ಇದು ನನ್ನ ಬಹುದಿನದ ಬಯಕೆ. ಈ ಬಯಕೆಗೆ ಅಡ್ಡಗೋಡೆಯಾಗದೆ ಸಲಾಂ ಹೊಡೆದು ಹೊರಟು ಹೋಗು.
ಅದು ಶೂರರ ಲಕ್ಷಣ ಅಲ್ಲ ಚಕ್ರ. ಇದು ವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ಕನ್ನಡ ನಾಡು. ಇಂಥ ನಾಡಿನಲ್ಲಿ ಹುಟ್ಟಿದ ನಾನು ನಿನ್ನಂತ ಷಂಡನಿಗೆ ಸಲಾಂ ಹೊಡೆಯುವ ಹೇಡಿಯಲ್ಲ. ನಿನ್ನದು ನಿಜವಾಗಲು ನೀನು ಗರತಿಯ ಉದರದಲ್ಲಿ ಹುಟ್ಟಿದ ಮಗನೇ ಆಗಿದ್ದರೆ ಎದೆಗೆ ಎದೆಗೊಟ್ಟು ನಿಲ್ಲು, ಇಲ್ಲ ಸೂರಯ ಮಗನ ನನಗೆ ಸಲಾ ಮಾಡುದು ಹೋಗು ಮಗನೇ.
ಲೇ ಕರತಿಯ ಗರ್ಭದಲ್ಲಿ ಗಂಡೋಲಿ, ಈ ಈ ಚಕ್ರನ ಕಪಟ ನಾಟಕದ ಕೊನೆಯ ಅಂಕ ಬರುವುದೊಳಗೆ ನಿನ್ನ ಅತ್ತಿಗೆ ಎಂಬ ಪತಿವ್ರತ ಗರ್ಭದಲ್ಲಿ ಪಾಪದ ಪಿಂಡವನ್ನು ತುಂಬಿ ಪಾಪದ ಪಿಂಡವನ್ನು ತುಂಬಿ ಸೂಳೆ ಎಂಬ ಪಟ್ಟ ಕಟ್ಟದೇ ಇದ್ದರೆ ದುಷ್ಟನೆಂಬ ನಾನೇಕೆ ಪಟ್ಟ ಕೊಟ್ಟುಕೊಳ್ಳಲಿ. Good bye.
ಹೋಗು ಕಾಮುಕ ವ್ಯಾಘ್ರ, ಹೋಗು. ನಿನ್ನಂತ ಕೀಟಗಳನ್ನು ನಾಶ ಮಾಡಲು ಯಾವ ಶಿಪ್ ಯಾವ ಔಷಧಿ ಸಿಂಪಡಿಸಬೇಕೆಂದು ನನಗೆ ಚೆನ್ನಾಗಿ ಗೊತ್ತು.
ನೋಡಿ, ನೀವು ಸಮಯಕ್ಕೆ ಸಮಯ ಬಂದು ನನ್ನ ಮಾನ ಪ್ರಾಣ ಕಾಪಾಡದಿದ್ರೆ ಆ ಪಾಪಿ ಏನ್ ಮಾಡ್ತಿದ್ನೇನೋ. ನಿಮ್ಮಿಂದ ತುಂಬಾ ಉಪಕಾರವಾಯಿತು.
ಅದರಲ್ಲಿ ಸತೀಶ್ ಇಲ್ವೇ ನಮ್ಮ ಮನೆಯಲ್ಲಿ?
ಇಲ್ಲ, ಅಣ್ಣ ಈಗ ತಾನೇ ನೀರಿಗೆ ಹೋಗಿದ್ದಾರೆ, ಇನ್ನೇನ್ ಬರಬಹುದು.
ಹಾ,
ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ.
ಇಷ್ಟು ದೂರ ಬಂದದ್ದು ತಾವು?
ದೂರ ಇದ್ದೆ ಅಲ್ವಾ, ಹಾಗಾಗಿ ಹತ್ತಿರ ಆಗೋಣ ಅಂತ ಬಂದೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ನನಗೆ ಆಗ್ತಾ ಇಲ್ವಲ್ಲ?
ನಿಮಗಿನ್ನು ವಿಷಯ ಗೊತ್ತಿಲ್ವೇ? ನಿನ್ನ ತಂಗಿ ಪವಿತ್ರಾಳ ಮದುವೆ ವಿಷಯ.
ಓಹೋ, ಆ ವಿಷಯವೇ? ನನ್ನ ಹತ್ತಿರ ತಂಗಿ ಹೇಳಿದಳು, ಆದರೆ ನಾನೇ ನಂಬಲಿಲ್ಲ.
ಯಾಕೆ ಸತೀಶ್, ನಮ್ಮಿಬ್ಬರ ಹಳೆ ನೆನಪನ್ನು ಮರೆತಿರುವೆಯಾ ಹೇಗೆ? ನಿನ್ನ ತಮ್ಮ ಹಾಗೂ ನಾನು ಚಿಕ್ಕಂದಿನಿಂದಲೂ ಸ್ನೇಹಿತರು.
ಜ್ಞಾಪಕವಿದೆ ಪ್ರಶಾಂತ್, ಆದರೆ ಕಾಲ ಬದಲಾಗಿದೆಯಲ್ಲ.
ಕಾಲ ಬದಲಾದರೂ ನಾವು ಬದಲಿಲ್ಲ ಸತೀಶ್. ಬಡವ ತಿನ್ನೋದು ಅದೇ ಅನ್ನ, ಶ್ರೀಮಂತ ತಿನ್ನುವುದು ಅದೇ ಅನ್ನ.
ಹೌದಣ್ಣ ಹೌದಣ್ಣ ಪ್ರಶಾಂತ್, ನೀವಿಬ್ಬರು ಅಣ್ಣ ತಮ್ಮಂದಿರು ಚೆನ್ನಾಗಿದ್ದೀರಿ, ಒಳ್ಳೆಯವರಾಗಿದ್ದೀರಿ. ಅಣ್ಣ ಇನ್ಸ್ಪೆಕ್ಟರ್ ಆಗಿದ್ದಾರೆ, ತಮ್ಮ ಡಾಕ್ಟರು. ಆ ದೇವರು ನಿಮ್ಮ ಹಣೆ ಬರವನ್ನು ಅದೆಷ್ಟು ಚೆನ್ನಾಗಿ ಬರೆದಿದ್ದಾನೆ. ಆದರೆ ನಮ್ಮ ಹಣೆ ಬರ ಒಬ್ಬ ಬೀದಿಯಲ್ಲಿ, ಇನ್ನೊಬ್ಬ.
ಸಮಾಧಾನ ಮಾಡಿಕೋ ಸತೀಶ್, ಸಮಾಧಾನ ಮಾಡಿಕೋ. ಅಂದ ಹಾಗೆ ರೋಷಾಗ್ನಿ ಭೇಟಿಯಾಗಿದ್ದ, ನಿಮ್ಮನ್ನೆಲ್ಲ ಕೇಳ್ದ. ಅವನು ತುಂಬಾ ಚೆನ್ನಾಗಿದ್ದಾನೆ. ಅವನು ಯಾವುದೋ ಅಂಗಡಿಯಲ್ಲಿ ಕೆಲಸಕ್ಕೆ ಹೋಗ್ತಾನಂತೆ. ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರಂತೆ. ಇದು ನಿನಗೆ ಹಣ ಕೊಡುವುದಕ್ಕೆ ಹೇಳಿದ.
ಹೌದಾ, ತುಂಬಾ ಸಂತೋಷ.
ಸತೀಶ್, ಅಂದ ಹಾಗೆ ಮದುವೆ ವಿಷಯ ಏನಾಯ್ತು?
ನೀವು ಒಪ್ಪುದಾದ್ರೆ ನಮ್ಮದೇನು ಅಭ್ಯಂತರವಿಲ್ಲ ಪ್ರಶಾಂತ್.
ಹಾಗಾದರೆ ಮುಂದಿನ ವಾರವೇ ಮದುವೆ ಇಟ್ಕೊಳ್ಳೋಣ. ಈ ಹೂವನ್ನು ಉಡುಗೆ ತುಂಬಲೇ.
ಆಯ್ತು ಪ್ರಶಾಂತ್, ಹೋಗಿ ಸಕ್ಕರೆಯನ್ನು ತರುತ್ತೇನೆ.
ಅತ್ತಿಗೆ ತೆಗೆದುಕೊಳ್ಳಿ.
ತೆಗೆದುಕೋ ಪ್ರಶಾಂತ್ ಸಕ್ಕರೆ. ನಾನಿನ್ನು ಬರ್ತೇನೆ.
ಆಯ್ತು ಅತ್ತಿಗೆ, ತೆಗೆದುಕೊಳ್ಳಿ. ಸತೀಶ್, ನಾನಿನ್ನು ಬರುತ್ತೇನೆ.
ಆಯ್ತು ಪ್ರಶಾಂತ್, ಹೋಗಿ ಬಾ.
ಅಂತೂ ಆ ದೇವರ ದಯೆಯಿಂದ ನಿನ್ನ ತಂಗಿಯ ಮದುವೆಯ ಕಂಕಣ ಬಲ ಕೂಡಿ ಬಂತು. ಈಗ ನಿಮ್ಗೆ ಸಂತೋಷ ತಾನೆ?
ಹೌದಮ್ಮ, ಹೋಗೋಣ ಬನ್ನಿ.
ಸರಿ, ನಂಗೆ ಆಶೀರ್ವಾದ ಮಾಡಿ.
ಆಯ್ತಮ್ಮ, ದೀರ್ಘ ಸುಮಂಗಲೇ ಭವ.
ಇದೇ ಸಂತೋಷಕ್ಕೆ ಸಿಹಿ ಅಡಿಗೆ ಮಾಡ್ತೀನಿ, ಬಾಯ್.